ಮೊದಲು ಆ ನಿಮ್ಮ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ಳಿ. ಏನಾದರೂ ಸಡನ್ನಾಗಿ ಕೆಲಸ ಬಂತು ಅಂದರೆ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಒಬ್ಬರು ಇಬ್ಬರು ಕತೆ ಅಲ್ಲ ಇದು, ನನಗೆ ತಿಳಿದಂಗೆ ಒಂದು 70% ರಿಜೆಕ್ಟ್ ಮಾಡಿಬಿಡ್ತಾರೆ. ಯಾಕೆಂದರೆ ಅಯ್ಯೋ ನನಗೆ ರಿಸ್ಕ್ ಬೇಡಪ್ಪ, ಮುಂದೆ ಗುರಿ ಹಿಂದೆ ಗುರು, ಯಾರ್ಯಾರಿಗಿಲ್ಲ ಇವರೆಲ್ಲರೂ ಇದೇ ಥರ ಅವಿವೇಕಿಗಳ ಥರ ಬದುಕ್ತಾ ಇರ್ತಾರೆ. ಅವನ ಕೆಪಾಸಿಟಿ ಎಷ್ಟಿದೆ ಅಂದರೆ ಒಂದು ದಿನಕ್ಕೆ 5,000 ಪೀಸ್ ಪ್ರೊಡಕ್ಷನ್ ಮಾಡೋಷ್ಟು ಕೆಪಾಸಿಟಿ ಇದೆ. ಇದು ಅವನ ಯೋಗ್ಯತೆ, ಅರ್ಹತೆ, ನೈಜವಾಗಿ ಅವನ ಒಳಗಡೆ ಅಡಕವಾಗಿರುವಂಥದ್ದು. ಆದರೆ ಇವನು ಬರೀ 1,000ಕ್ಕೆ ಎದುರ್ತಾವನು. ನೀವು ಲೋಕದಲ್ಲಿ ಲೈಫ್ ಸ್ಟೈಲನ್ನು ಯಾವ ರೀತಿ ರೂಪಿಸ್ಕೊಂಡಿದ್ದೀರಾ, ಇದೆಲ್ಲವೂ ಕೂಡ ನಿಮ್ಮ ಸ್ಕಿಲ್ ಟ್ಯಾಲೆಂಟಿಂದ ಬಂದಂಥದ್ದು. ಇದರಲ್ಲಿ ಪಿತ್ರಾರ್ಜಿತ ಸ್ವತ್ತಿಗೆ ನಾನು ಮಾನ್ಯತೆ ಆದ್ಯತೆಯನ್ನು ಕೊಡೋದಿಲ್ಲ. ನಿಮಗೆ ಸೂಕ್ಷ್ಮಗಳು ಗೊತ್ತಿಲ್ಲ, ನನ್ನ ಹತ್ರ ಬಂದು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಕೊಡ್ತೀನಿ. ಏನು ಪರಿಹಾರ ಮಾಡಬೇಕು, ನಿಮ್ಮ ಜೀವನಕ್ಕೆ ಏನು ಮಾರ್ಗದರ್ಶನ ಬೇಕು, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ವಿವರವಾಗಿ ಎಲ್ಲವನ್ನು ತಿಳಿಸಿ ಹೇಳ್ತೀನಿ. ಇಲ್ಲಿ ಒಬ್ಬರು ಇಬ್ಬರಲ್ಲ, ಕೆಲವೊಂದೆಲ್ಲ ಇಂಡಸ್ಟ್ರಿಯಲ್ ಪೀಣ್ಯದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಇದೆ, ಆ ಏರಿಯಾದಿಂದ ಬರ್ತಾರೆ. ಕೆಲವೊಂದೆಲ್ಲ ಬಿಸ್ನೆಸ್ ಮಾಡೋರು, ಅವ್ರಿಗೆ ಪ್ರೊಡಕ್ಷನ್ ಪೀಸ್ ಡೈಲಿ ಏನೋ ಒಂದು ಕಬ್ಬಿಣಗಳನ್ನು ಬೆಂಡ್ ಮಾಡುವಂಥ ಕೆಲಸಗಳು, ಒಂದು ದಿನಕ್ಕೊಂದು 100 ಪೀಸು ಪ್ರೊಡಕ್ಷನ್ ಕೊಡ್ತಾರೆ. ಸ್ವಲ್ಪ ಓಟಿ ಗೀಟಿ ಮಾಡಿ ಎಕ್ಸ್ಟ್ರಾ ಅವರ್ ಡ್ಯೂಟಿ ಮಾಡಿ ಒಂದು 150 ಪೀಸ್ ಕೊಡ್ತಾರೆ. ಯಾವುದೋ ಒಂದು ಕಂಪ್ನಿಯಿಂದ ಒಂದು ಆರ್ಡರ್ ಬಂದಿದೆ, ನನಗೆ ದಿನಕ್ಕೆ 1000 ಪೀಸ್ ಬೇಕು ಅಂತ. ಅವನು ಎದುರ್ಕೊಂಬಿಟ್ಟವನೇ, ಅಂದರೆ ಆರ್ಡರ್ ಬಂದೈತೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ, 1000 ಪೀಸ್ ಕೊಡೋಕ್ಕೆ ಇವನ ಕೈಯಲ್ಲಿ ಕೆಪಾಸಿಟಿ ಇಲ್ಲ, ಯೋಗ್ಯತೆ ಅರ್ಹತೆ ಇಲ್ಲ. ಅವನು ಕರೆದು ನಿನಗೇನೋ ತಲೆ ಐತೇನಂತ ಒಂದು ಕೆಪಾಲಕ್ಕೆ ಸರಿಯಾಗಿ ಬಿಟ್ಟು, ನನ್ನ ಮಗನೇ ಏನು ಕೆಲಸ ಮಾಡ್ತಾಯಿದ್ದೆ, ನಿನಗೆ ಫ್ಯಾಕ್ಟ್ರಿಗೆ ಹೆಸರಿಟ್ಕೊಂಡಿದ್ದೇನಕ್ಕೆ, ನಿನಗೆ ನಾನು ಮಾರ್ಗದರ್ಶನ ನೀಡುತ್ತ ಕೆಲಸ ಬಂದಿರೋ ಕೆಲಸನ ಯಾರಾದರೂ ಬೇಡ ಅಂತ ಬಿಡ್ತಾರೆ. ಅಯ್ಯೋ 1000 ನನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ ಗುರುಜಿ. ನಿನ್ನ ಕೈಯಲ್ಲಿ ಮಾಡೋಕ್ಕಾಗಲ್ಲ, ನನ್ನ ಕೇಳಲೇ, ನಾನು ಹೇಳ್ತೀನಿ ನಿನಗೆ, ಎಲ್ಲ ಹೇಳ್ಬಿಟ್ಟು ಮಾಡ್ತೀನಿ, ನಿನಗೆ ಏನು ಮಾಡ್ಬೇಕೆತ್ತ ಅಂತ. ಇವಾಗ ಏನು ಗುರುಜಿ ಇನ್ನೂ ಐತೆ ಆರ್ಡ್ರ್ ತಗೊಳ್ಳ ಬೇಡ, ಐ ತಗ ನನ್ನ ಮಗನೇ ಮುಚ್ಕೊಂಡು ತಗ, ಒಂದು ದಿನಕ್ಕೆ 1000 ಪೀಸ್ ಮಾಡಬೇಕು ಗುರುಜಿ. ಅದು ಒಂದು ದಿವಸದ ಎರಡು ದಿವಸದಲ್ಲ, ವರ್ಷಾನ್ಗಟ್ಲೆ ಕೆಲಸ, ವರ್ಷಾನ್ಗಟ್ಲೆನೆ ನಾನು ಹೇಳ್ತಾರೆ ತಗೋ ನೀನು. ಅಂದರೆ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ಅವನ ಮೈಂಡ್ ಸೆಟ್ ಎಷ್ಟಿದೆ ಅಂದರೆ, ಏನೋ ದಿನಕ್ಕೆ 100-150 ಪೀಸ್ ಬರ್ತಾ ಇದೆ, ದೇವ್ರ ದಯದಿಂದ ಇಷ್ಟು ಚೆನ್ನಾಗಿ ಮಡ್ಗವನ್ ಭಗವಂತ, ಇಷ್ಟೇ ಸಾಕು, ಇದನ್ನೇ ಜೀವನ ನಡ್ಸ್ಕೊಂಡು ಹೋಗ್ಬಿಡ್ತೀನಿ. 1000 ಪೀಸ್ ಮಾಡೋದಕ್ಕೆ ಬರಲ್ಲ, 1000 ಪೀಸ್ ಮಾಡೋದು ಗೊತ್ತಿಲ್ಲ, 1000 ಪೀಸ್ ಬಂದಿದೆ ಆರ್ಡರ್ ಬೇಡ ಅಂತ ಅವನು. ಸೊ ಈ ರೀತಿ ನಿಮ್ಮ ಮನಸ್ಥಿತಿಗಳನ್ನು ಇಟ್ಕೊಂಡ್ರೆ ನೆಕ್ಸ್ಟ್ ಲೆವೆಲ್ಗೆ ನೀವು ಯಾವಾಗ ಹೋಗೋದು? ಆದರೆ ಅವನ ಆಸೆ ಆಕಾಂಕ್ಷೆ ಏನಿದೆ, ಏನೋ ಗುರುಜಿ ನಿಮ್ಮ ದಯದಿಂದ ನಾನೊಂದು 5 ವರ್ಷದಲ್ಲಿ ಮನೆ ಕಟ್ಬಿಡ್ತೀನಿ ಗುರುಜಿ. ಎಲ್ಲಿಂದ ನಾ ಮನೆ ಕಟ್ತೀಯಾ? 100-150 ಪ್ರೊಡಕ್ಷನ್ ಪೀಸ್ ತೆಗೆದ್ಬಿಟ್ಟು ನೀನು ಮನೆ ಕಟ್ಟಕ್ಕಾಗುತ್ತಾ? ಬೆಂಗಳೂರಲ್ಲಿ ಇವತ್ತು ಸೈಟ್ ರೇಟು ಒಂದು 30 ಲಕ್ಷ ಕಡಿಮೆ ಅಂದ್ರೂ ಸೈಟ್ಗೆ ನೀನು 40-50 ಲಕ್ಷ ಕೊಟ್ಬಿಟ್ಟು ಮನೆಯಲ್ಲಿಂದ ಕಟ್ತೀಯ? ಈ ಥರ ನೀನು 1000 ಪೀಸ್ ಮಾಡಲಿಲ್ಲ ಅಂತಂದರೆ ಎಲ್ಲಿಂದ ನೀನು ಮಾಡೋದು, ಎಲ್ಲಿ ಹೋಗ್ತೀಯ?
ಮೊದಲು ಆ ನಿಮ್ಮ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಳ್ಳಿ. ಏನಾದರೂ ಸಡನ್ನಾಗಿ ಕೆಲಸ ಬಂತು ಅಂದರೆ ಅದನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಒಬ್ಬರು ಇಬ್ಬರು ಕತೆ ಅಲ್ಲ ಇದು, ನನಗೆ ತಿಳಿದಂಗೆ ಒಂದು 70% ರಿಜೆಕ್ಟ್ ಮಾಡಿಬಿಡ್ತಾರೆ. ಯಾಕೆಂದರೆ ಅಯ್ಯೋ ನನಗೆ ರಿಸ್ಕ್ ಬೇಡಪ್ಪ, no risk no pain no gain, so high risk high profit. So ಚೆನ್ನಾಗಿ ತಿಳ್ಕೊಳ್ಳಿ, ರಿಸ್ಕ್ ಇಲ್ಲ ಇದ್ರಲ್ಲಿ ಐತೆ, 1000 ಪ್ರೊಡಕ್ಷನ್ ಕೊಡೋದೇನು ಸುಮ್ಮನೆ ಅಲ್ಲ, ಬಟ್ ಸ್ವಲ್ಪ ರಿಸ್ಕ್ ತಗೋ, ಖಂಡಿತವಾಗ್ಲೂ ತಗೋ. ಒಂದು ವರ್ಷ ಮಾಡು, ಒಂದು ವರ್ಷದಲ್ಲೇ ಮನೆ ಕಟ್ಬಿಡ್ತೀಯ. ಮನೆ ಕಟ್ಟಕ್ಕೆ ಹೋಗ್ಬೇಡ, ರೆಡಿಮೇಡ್ ತಗೊಂಬಿಡು ಯಾವುದಾದ್ರೂ ಒಂದು ಮನೆ. ಆದರೆ ಮಾಡ್ತಾರ? ಖಂಡಿತವಾಗ್ಲೂ ಮಾಡೋದಿಲ್ಲ. ಯಾತಕ್ಕೋಸ್ಕರ ಹೀಗೆ? ಸೊ ರೀಸನ್ ಏನು ಅಂದರೆ, ನನಗೆ ತಿಳಿದಂಗೆ ಮುಂದೆ ಗುರಿ ಹಿಂದೆ ಗುರು ಯಾರ್ಯಾರಿಗಿಲ್ಲ ಇವರೆಲ್ಲರೂ ಇದೇ ಥರ ಅವಿವೇಕಿಗಳ ಥರ ಬದುಕ್ತಾ ಇರ್ತಾರೆ. ಅವರ ಒಂದು ಶಕ್ತಿ ಚೈತನ್ಯ, ಅದು ಹೆಂಗೆ ಶಕ್ತಿ ಚೈತನ್ಯ ಅಪಾರವಾಗಿದೆ, ಆದರೆ ಮೈಂಡಲ್ಲಿ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ ಒಂದು ಲಾಕಿಂಗ್ ಪೀರಿಯಡ್ ಅಂತಾರೆ ಅದಕ್ಕೆ. ಓ, ನಾನು ದಿನಕ್ಕೆ ಒಂದು 100-150 ಪ್ರೊಡಕ್ಷನ್ ಪೀಸ್ ಕೊಟ್ಬಿಟ್ರೆ ಸಾಕು, ನನ್ನ ಜೀವನ ಸೆಟ್ಲ್ ಆಗ್ಬಿಡ್ತದೆ, ಇದು ಲಾಕಿಂಗ್ ಪೀರಿಯಡ್. ಅವನ ಕೆಪಾಸಿಟಿ ಎಷ್ಟಿದೆ ಅಂದರೆ ಒಂದು ದಿನಕ್ಕೆ 5000 ಪೀಸ್ ಪ್ರೊಡಕ್ಷನ್ ಮಾಡೋಷ್ಟು ಕೆಪಾಸಿಟಿ ಇದೆ. ಇದು ಅವನ ಯೋಗ್ಯತೆ, ಅರ್ಹತೆ, ನೈಜವಾಗಿ ಅವನ ಒಳಗಡೆ ಅಡಕವಾಗಿರುವಂಥದ್ದು. ಆದರೆ ಇವನು ಬರೀ 1000ಕ್ಕೆ ಎದುರ್ತಾವನು. ಸೊ ಈಗ ಏನಾದರೂ ಅಪ್ಪಿತಪ್ಪಿ ಅವನು ಒಂದು ದಿನಕ್ಕೆ 5000 ಪ್ರೊಡಕ್ಷನ್ ಪೀಸ್ ಮಾಡಿದ್ರೆ 3 ವರ್ಷ ಸಾಕು, ಅವನ ಲೈಫಲ್ಲಿ ರಿಟೈರ್ಮೆಂಟ್ ಲೈಫ್ ತಗೊಂಡ್ಬಿಡ್ಬೋದು. ಬಟ್ ಮಾಡ್ತಾನ? ಮಾಡಲ್ಲ. ಎಲ್ಲರೂ ಕೂಡ ಊಟ ಬಟ್ಟೆ ಸೂರಿಗೆ ಮಾತ್ರನೇ ಯೋಚನೆ ಮಾಡ್ತಾ ಇರ್ತಾರೆ ಹೊರತು ಅದಕ್ಕೆ ಮೀರಿ ಯೋಚನೆ ಮಾಡಲ್ಲ. ಯೋಚನೆಗಳು ಅದ್ಭುತವಾಗಿದೆ, ನಾನು ಮನೆ ತಗೊಂಬಿಡ್ಬೇಕು, ಏರೋಪ್ಲೇನ್ ತಗೊಂಬಿಡ್ಬೇಕು, ಫಾರಿನ್ ಟ್ರಿಪ್ಗೆ ಹೋಗ್ಬಿಡ್ಬೇಕು, ಹೆಂಡ್ತಿಗೆ ಹಂಗೆ ಮಾಡಬೇಕು, ಮಗಳ ಮದುವೆ ಹಿಂಗೆ ಮಾಡ್ಬೇಕು, ಹಂಗೆ ಹಿಂಗೆ ಇದೆಲ್ಲ ಕನ್ಸ್ಕೊಂಡಿರ್ತಾರೆ. ಕೆಲಸ ಮಾತ್ರ ಏನು ಮಾಡ್ತಾ ಇರ್ತಾರೆ? ಹುಡುಗಾಸು. ಸೊ ಬರೀ ಪೈಸೆಗಳ ಲೆಕ್ಕದಲ್ಲಿ, ರೂಪಾಯಿ ಲೆಕ್ಕದಲ್ಲಿ ಮಾಡ್ತಾ ಇರ್ತಾರೆ ಹೊರತು ಅವ್ರ ವ್ಯಾಲ್ಯೂವನ್ನು ಹೆಚ್ಚಿಸ್ಕೊಂಡಿರೋದಿಲ್ಲ. ಆದ್ದರಿಂದ skill talent, skill plus talent is equal to result. ನೀವು ಇವತ್ತು ಯಾವ ಹಂತದಲ್ಲಿದ್ದೀರಾ, ಎಷ್ಟೆಷ್ಟು ನಿಮ್ಮ ಸಂಪಾದನೆ ಇದೆ, ನಿಮಗೇನು ಸ್ವಂತ ಮನೆ ಇದೆಯಾ, ಬಾಡಿಗೆ ಮನೆ ಇದೆಯಾ, ಲೀಸ್ಗೆ ಹಾಕ್ಸ್ಕೊಂಡಿದ್ದೀರಾ, ಸೈಟ್ ಐತಾ, ಜಮೀನು ಐತಾ ನಿಮ್ಮ ಹತ್ರ, ನೀವು ಲೋಕದಲ್ಲಿ ಲೈಫ್ ಸ್ಟೈಲನ್ನು ಯಾವ ರೀತಿ ರೂಪಿಸ್ಕೊಂಡಿದ್ದೀರಾ, ಇದೆಲ್ಲವೂ ಕೂಡ ನಿಮ್ಮ ಸ್ಕಿಲ್ ಟ್ಯಾಲೆಂಟಿಂದ ಬಂದಂಥದ್ದು. ಇದರಲ್ಲಿ ಪಿತ್ರಾರ್ಜಿತ ಸ್ವತ್ತಿಗೆ ನಾನು ಮಾನ್ಯತೆ ಆದ್ಯತೆಯನ್ನು ಕೊಡೋದಿಲ್ಲ. ಇದನ್ನು ಚೆನ್ನಾಗಿ ತಿಳ್ಕೊಳ್ಳಿ. ನಮ್ಮ ಅಪ್ಪ ಮಾಡಿಟ್ಟವನೇ, ನಮ್ಮ ತಾತ ಮಾಡಿಟ್ಟವನೇ, ಇದೆಲ್ಲ ಅದು ಋಣದಲ್ಲಿ ಬದುಕತ್ತಾರ. ಯಾರ್ಯಾರು ಋಣದಲ್ಲಿ ಬದುಕ್ತಾ ಇರ್ತಾರೆ ಅದು ಬದುಕೇ ಅಲ್ಲ ನನ್ನ ಪ್ರಕಾರ. ನೀವು ಏನು ಬೇಕಾದ್ರೂ ಹೆಸರು ಕೊಟ್ಕೊಳ್ಳಿ, ಬಟ್ ನನ್ನ ಪ್ರಕಾರ ಅದು ಬದುಕಲ್ಲ. ನಿನ್ನ ಕೆಪಾಸಿಟಿ ಏನು, ನಿನ್ನ ಯೋಗ್ಯತೆ ಏನು, ಅದು ನಿಮ್ಮ ಅಪ್ಪ ಸಂಪಾದನೆ ಮಾಡೋ, ನೀನೆಷ್ಟು ಸಂಪಾದನೆ ಮಾಡೋ. ನಮ್ಮಪ್ಪ ಏನೂ ಇಟ್ಟಿಲ್ಲ. ಭಾಳ ಧನ್ಯವಾದಗಳನ್ನು ಪ್ರತಿನಿತ್ಯ ನಾನು ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಹೇಳ್ತಾನೆ ಇರ್ತೀನಿ. ಸದ್ಯ ಮಾಡಿಟ್ಟಿಲ್ಲ, ಅಕಸ್ಮಾತ್ ಮಾಡಿಟ್ಟಿದ್ರು 1 ರೂಪಾಯಿ ತಗೊಳ್ತಾ ಇರಲಿಲ್ಲ. ಬೇಡ ಸ್ವಾಮಿ, ನೀವು ದುಡ್ದಿದ್ದೀರಾ, ನೀವು ಮಜಾ ಮಾಡ್ಕೊಳ್ಳಿ, ನಾನು ದುಡ್ದು ನಾನು ಮಜಾ ಮಾಡ್ತೀನಿ.
ಸೊ ಖಂಡಿತವಾಗ್ಲೂ ಈಸ್ಕೊಳ್ತಿರಲಿಲ್ಲ. ಆದ್ದರಿಂದ ನಿಮ್ಮ ಕೊಡುಗೆ ಏನು ಈ ನಿಮ್ಮ ಹುಟ್ಟಿಗೆ, ಈ ನಿಮ್ಮ ಬದುಕಿಗೆ, ನಿಸರ್ಗಕ್ಕೆ, ಸಮಾಜಕ್ಕೆ ನಿಮ್ಮ ಕೊಡುಗೆ ಏನು, ಏನು ಮಾಡಿದ್ದೀರಾ? ಆ ಸ್ಕಿಲ್ ಟ್ಯಾಲೆಂಟ್ ಇಟ್ಕೊಂಡು ಏನೇನೆಲ್ಲ ನೀವು ಮಾಡಬಹುದು, ಹೇಗೆಲ್ಲ ಮಾಡಬಹುದು, ಆ ಮಾಡೋದ್ರಿಂದ ಏನೇನು ಪ್ರಯೋಜನಗಳು ಬಂತು? ಬೇಡ, ಸಮಾಜಕ್ಕೆ ಬೇಡ, ಅಟ್ಲೀಸ್ಟ್ ಕುಟುಂಬಕ್ಕಾದರೂ ಪ್ರಯೋಜನ ಆಗ್ಬೇಕಲ್ಲ. ನಿಸರ್ಗಕ್ಕೂ ಬಿಟ್ಬಿಡಿ, ಸಮಾಜಕ್ಕೂ ಬಿಟ್ಬಿಡಿ, ಕುಟುಂಬಕ್ಕಾದರೂ ನೀವೇನು ಮಾಡ್ಕೊಂಡಿದ್ದೀರಿ? ಸೊ ಇಲ್ಲಿ ಎಲ್ಲೋ ಒಂದು ಕಡೆ ಮನುಷ್ಯನ ಎಡುತ್ತಾವನೆ. ಯಾಕೆ ಎಡುತ್ತಾನೆ ಅಂದರೆ ಒಂದೇ ನನಗೆ ತಿಳಿದಂಗೆ ಆಲ್ರೆಡಿ ಸುತ್ತಿರೋದ್ರಿಂದ ಮಾರ್ಗದರ್ಶನದ ಕೊರತೆ. ಎಲ್ಲ ಆಶ್ರಮಗಳು, ಮಠಗಳು, ಅವರು ಇವರು ಗುರೂಜಿಗಳು, ಸ್ವಾಮೀಜಿಗಳು, ಇವ್ರ ಹತ್ರ ಎಲ್ಲ ನೋಡಿ ಹೋದ್ರೆ ಬರೀ ಆಶೀರ್ವಾದಕ್ಕೆ ಹೋಗ್ತಾರೆ ಹೊರತು ಖಂಡಿತವಾಗ್ಲೂ ಬೇರೆ ಏನು ಬೇಕಾಗಿಲ್ಲ ಅವ್ರಿಗೆ. ಅವ್ರ ಮಾತು ಕೇಳ್ತಾ ಕೇಳ್ತಾ ಅದರಲ್ಲಿ ಮಗ್ನರಾಗ್ಬಿಡ್ತಾರೆ ಹೊರತು ಅದನ್ನು ಉಪಯೋಗಿಸ್ಕೊಳ್ಳೋದು ರೀತಿ ನೀತಿ ಗೊತ್ತಿಲ್ಲ. ಅಂದರೆ ಈಗ ಬಾಯಾರಿಕೆ ಆದಾಗ ನಮಗೆ ನೀರು ಬೇಕು, ನೀರು ಕುಡಿಬೇಕು. ನಾನು ನೀರ್ದು ಚಿತ್ರ ಕೊಟ್ಟರೆ ನೀವೇನು ಮಾಡ್ತೀರಾ? ಈಗ ನಾನು ಯಾವುದೋ ಒಂದು ಆನ್ಲೈನಲ್ಲಿ ಪಾನಿಪುರಿ ತಿಂತಾವಳೆ, ನಿಮಗೂ ತಗೊಳ್ಳಿ ಅಂತ ಕ್ಯಾಮ್ರಾ ಮುಂದೆ ತೋರಿಸ್ತಾವಳೆ. ಕ್ಯಾಮ್ರಾ ಮುಂದೆ ತೋರಿಸಿದ್ರೆ ಅದೇನು ಹೊಟ್ಟೆ ತುಂಬ್ತದ? ಈಗ ನೀರು ಚಿತ್ರ ತೋರಿಸಿದ್ರೆ ಹೆಂಗ್ ಬರ್ತದೆ? ಹಂಗಾಗಿ ಯಾವುದೇ ಮಾತುಗಳನ್ನು ಬರೀ ಕೇಳಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ, ಅದನ್ನು ಅಮಲು ಮಾಡಬೇಕು. ಸೊ ಅದನ್ನು ನೀವು ನಿಮ್ಮ ಮನಮಸ್ತಿಷ್ಕದಲ್ಲಿ ಇಳಿಸ್ಕೊಳ್ಬೇಕು. ಆ ಇಳಿಸ್ಕೊಂಡ್ರೆ ಮಾತ್ರ ಅಲ್ಲ, ಅದನ್ನು ಪಾಲನೆ ಮಾಡಬೇಕು. ಸೊ ಯಾವಾಗ ನೀವು ಅದನ್ನು ನಿಮ್ಮ ಕಾರ್ಯೋನ್ಮುಖರಾಗಿ ಕೆಲಸಗಳನ್ನು ಮಾಡೋದಕ್ಕೆ ಬರ್ತೀರ, ಆಗ ನಿಮಗೆ ಫಲಿತಾಂಶ ಸಿಗ್ತದೆ ಹೊರತು ಬರೋದಿಲ್ಲ. ಆದ್ದರಿಂದ ಪ್ರತಿ ಹೆಜ್ಜೆ ಇಡಬೇಕಾದ್ರೆ ಮನುಷ್ಯನಿಗೆ ಎರಡು ಕವಲೊಡೆದ ದಾರಿಗಳು ಸಿಕ್ಕೇ ಸಿಗ್ತವೆ. ಈ ಕಡೆ ಹೋಗ್ಲಾ, ಈ ಕಡೆ ಹೋಗ್ಲಾ, ಇದು ಮಾಡ್ಲಾ, ಇದು ಮಾಡ್ಲಾ, ಅದೆಲ್ಲ ನಿಮಗೆ ಮಾಡೋ ಅವಶ್ಯಕತೆ ಇಲ್ಲ. ಸ್ಟಾರ್ಟಿಂಗಲ್ಲಿ ನಿಮಗೆ ಇವತ್ತು ಕತೆ ಹೇಳಿದೆ, ಈ ಕತೆ ಥರನೇ ನಿಮ್ಮದು ಒಂದು ಕೆಪಾಸಿಟಿ ಅಂತಿದೆ. ನಿಮಗೆ ಕೆಲವೊಂದು ಸೂಕ್ಷ್ಮಗಳು ಗೊತ್ತಾಗೋದಿಲ್ಲ. ಸ್ಥೂಲ ಮತ್ತು ಸೂಕ್ಷ್ಮ. ಸ್ಥೂಲ ಅಂದರೆ ಮರ, ಸೂಕ್ಷ್ಮ ಅಂದರೆ ಬೇರು. ಬೇರು ನಿಮಗೆ ಕಣ್ಣು ಕಾಣಿಸೋದಿಲ್ಲ, ಭೂಮಿಯ ಆಳದಲ್ಲಿರೋದ್ರಿಂದ ಅದು ನಿಮಗೆ ಗೊತ್ತಾಗೋದಿಲ್ಲ. ಹೇಗೆ ಪಕ್ಕದವನೊಬ್ಬ ವೈಸ್ ಮ್ಯಾನ್ ಬಂದು, ಅಪ್ಪ ನೀನು ಕತ್ತಿ ಯುದ್ಧ ಕಣಯ್ಯ, ಕತ್ತಿ ಯುದ್ಧ ಮಾಡೋನು, ಇಲಿ ಹೊಡೆಯೋನಲ್ಲ ನೀನು, ನೀನು ಊಟ ಮಾಡು ಅಂದ್ಬಿಟ್ಟು ಅವನು ಊಟ ಕೊಟ್ಕೊಂಡು ಬೆಕ್ಕಿಡ್ಕೊಂಬಂದ್ಬಿಟ್ಟು ಆ ಊಟ ಮುಗಿಯೋಷ್ಟರಲ್ಲಿ ಅದನ್ನು ಹಿಡ್ದಾಕ್ಬಿಡ್ತು, ತಿಂದುಬಿಡ್ತು. ಅದೇ ಥರ ನಿಮಗೆ ಸೂಕ್ಷ್ಮಗಳು ಗೊತ್ತಿಲ್ಲ, ನನ್ನ ಹತ್ರ ಬಂದು ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ, ಖಂಡಿತವಾಗ್ಲೂ ಕೊಡ್ತೀನಿ. ಏನು ಪರಿಹಾರ ಮಾಡಬೇಕು, ನಿಮ್ಮ ಜೀವನಕ್ಕೆ ಏನು ಮಾರ್ಗದರ್ಶನ ಬೇಕು, ಏನೇನು ಮಾಡಬೇಕು, ಏನೇನು ಮಾಡಬಾರ್ದು, ಹೇಗೆ ಮಾಡಬೇಕು ಅನ್ನೋದನ್ನು ಬಹಳ ಸಂಕ್ಷಿಪ್ತವಾಗಿ ವಿವರವಾಗಿ ಎಲ್ಲವನ್ನು ತಿಳಿಸಿ ಹೇಳ್ತೀನಿ. ಹೇಳ್ದಾಗ ಏನಾಗುತ್ತೆ, ಅದರಿಂದ ನಿಮಗೆ ಅತ್ಯದ್ಭುತವಾದ ಫಲಿತಾಂಶ ಸಿಗುತ್ತೆ. ಮಾರ್ಗದರ್ಶನದ ಕೊರತೆ ಅಷ್ಟೇ. ಆ ನಿಮ್ಮ ಯೋಗ್ಯತೆ ಅರ್ಹತೆಯನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ನೆಕ್ಸ್ಟ್ ಲೆವೆಲ್ ಹೋಗೋದಕ್ಕೆ ಕೇವಲ ಮಾರ್ಗದರ್ಶನದ ಕೊರತೆ. ಕೆಲವೊಂದು ಸೂಕ್ಷ್ಮ ಸ್ತರದಲ್ಲಿರುವಂಥ ಬ್ಲಾಕೇಜಸ್ಗಳನ್ನು ರಿಮೂವ್ ಮಾಡಿದ ತಕ್ಷಣವೇ ಅತ್ಯದ್ಭುತವಾಗಿ ಮೂವ್ ಆಗ್ತಾ ಇರುತ್ತೆ. ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳ್ತೀನಿ. ಒಬ್ಬ ಪಾಪ ಒಂದು 58, 59 ವರ್ಷ, 60 ವರ್ಷ ಹತ್ತತ್ರ ವಯಸ್ಸು, ಸಾಲ ಮಾಡ್ಕೊಂಬಿಟ್ಟವನು.
1 ಕೋಟಿ ರೂಪಾಯಿ ಮನೆ ಮಾತ್ರ ಇದೆ. ಆ ಮನೆ ಮಾರ್ಬಿಟ್ರೆ 1 ರೂಪಾಯಿ ಸಾಲ ಇರಲ್ಲ, ಎಲ್ಲ ಇಡೀ ಜೀವನದಲ್ಲಿ ಪೂರ್ತಿ ಕ್ಲಿಯರ್ ಆಗ್ಬಿಡುತ್ತೆ. ಅವ್ನು ಕೊಟ್ಬಿಟ್ಟ. ಈಗ ಹೊಸದಾಗಿ ಹೊಸ ಮನೆ, ಹೊಸ ಬಾಡಿಗೆ ಮನೆ, ಹೊಸ ಕೆಲಸ, ಇಬ್ಬರು ಮಕ್ಕಳಿದ್ದಾರೆ, ಹೆಣ್ಣು ಮಕ್ಕಳು. ಪಾಪ ಅವರು ಮದುವೆ ಮಾಡ್ಕೊಂಡು ಮನೆಗೆ ಹೋಗಿದ್ದಾರೆ. ಅವ್ರ ಕಡೆಯಿಂದ ನಾವೇನು ಕೈ ಚಾಚಕ್ಕಾಗಲ್ಲ, ಆತ ಸ್ವಾಭಿಮಾನಿ ವ್ಯಕ್ತಿ, ಕೈ ಚಾಚೋದು ಇಲ್ಲ. ಈಗ ಅದನ್ನು 1 ಕೋಟಿ ರೂಪಾಯಿ ತಗೊಂಡು ಬಂದು ಕೊಟ್ಬಿಟ್ರೆ ಸಾಲ ಎಲ್ಲ ಮುಗ್ದೋಗ್ಬಿಡುತ್ತೆ. ಬಟ್ ಮತ್ತೆ ತಿರ್ಗಾ ಅವ್ನಿಗೆ 1 ಕೋಟಿ ಸಿಗಲ್ಲ. ಯಾರೋ ನನ್ನ ಅಡ್ರೆಸ್ ಕೊಟ್ಬಿಟ್ಟು ಕಳಿಸಿದ್ರು, ಗುರುಗಳ ಹತ್ರ ಹೋಗಿ ಖಂಡಿತವಾಗ್ಲೂ ಕೇಳ್ತಾರೆ ಅಂತ. ನನ್ನ ಹತ್ರ ಬಂದು ನಾನು ಆತನಿಗೆ ಒಂದು ಪ್ಲ್ಯಾನ್ ಕೊಟ್ಟೆ. ನೋಡಪ್ಪ, ನಿನ್ನ ಧೈರ್ಯಕ್ಕೆ ಮೆಚ್ತೀನಿ, ಸಾಲ ತೀರಿಸ್ಬಿಡ್ಬೋದು ಹಾಗೆ ಹೀಗೆ ಅಂತ. 3 ವರ್ಷ ಈ ಸಾಲದವ್ರ ಕಾಟದಿಂದ ಬೈದು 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 ಕಿವಿಗೆ ನಿನಗೆ ಆಲ್ರೆಡಿ ಕೇಳಿಸ್ಕೊಂಡು ರಕ್ತ ಎಲ್ಲ ಖಾಲಿ ಆಗ್ಬಿಟ್ಟೈತೆ, ರಕ್ತ ಬಂದೈತೆ, ಖಾಲಿ ಆಗ್ಬಿಟ್ಟೈತೆ. ಇನ್ನೊಂದು 3 ವರ್ಷ ಕೇಳಿಸ್ಕೊ, ಕೊಡಬೇಡ ಅಂತ ಹೇಳಲ್ಲ, ಎಲ್ಲರಿಗೂ ಕೊಟ್ಬಿಡು, ಬಟ್ ಒಂದು 3 ವರ್ಷ ಒಂದು ಅದ್ಭುತವಾಗಿರೋ ಪ್ಲ್ಯಾನ್ ಕೊಡ್ತೀನಿ, ಆ ಥರ ಮಾಡು. ಸೊ ಒಂದು ಯಾವುದೋ ಒಂದು ಕಂಪ್ನಿ ಲಿಂಕ್ ಕೊಟ್ಟೆ. ಆ ಲಿಂಕಲ್ಲಿ ಅವನು ಆಯಪ್ಪ 60 ಲಕ್ಷ ರೂಪಾಯಿ ಒಂದು ಕಡೆ ಫಿಕ್ಸೆಡ್ ಮಾಡ್ಬಿಟ್ಟ. 60 ಲಕ್ಷ ಫಿಕ್ಸ್ ಮಾಡಿದ ತಕ್ಷಣ 72,000 ರೂಪಾಯಿ ಪ್ರತಿ ತಿಂಗಳು ಅವನಿಗೆ ಬರ್ತದೆ. ಎವ್ರಿ ಮಂತ್ ಈ 60 ಲ್ಯಾಕ್ಗೆ 72,000 ಬರ್ತದೆ. 5 ವರ್ಷ ಲಾಕಿಂಗ್ ಪೀರಿಯಡ್, 5 ವರ್ಷ ಆದಮೇಲೆ 60 ಲಕ್ಷಕ್ಕೆ 50% ಸೇರಿ 90 ಲಕ್ಷ ಕೊಡ್ತಾರೆ. 10 ವರ್ಷ ಬಿಟ್ಟರೆ 1.20 ಕೊಡ್ತಾರೆ. ಇದಕ್ಕೆ ಒಂದು ಕಡೆ. ಇನ್ನು 40,000 ರೂಪಾಯಿ, ಒಂದು 40 ಲಕ್ಷ ರೂಪಾಯಿ ಹಾಕಿದ್ರೆ ಪ್ರತಿ ವಾರ ವಾರ 40,000 ರೂಪಾಯಿ ಕೊಡ್ತಾರೆ. 50 ತಿಂಗಳು ಕೊಡ್ತಾರೆ. ಇದನ್ನು ತಗೊಂಡೋಗಿ ಅವನಿಗೆ ಮಾಡಿಸ್ಬಿಟ್ಟೆ. ಈಗ ಪ್ರತಿ ತಿಂಗಳು ಆತನಿಗೆ 72,000 ಪ್ಲಸ್ 1,60,000 ಬರ್ತದೆ. ನೀನು ಯಾರ್ಯಾರು ಕೊಡ್ಬೇಕು ಅವ್ರಿಗೆಲ್ಲ ಇನ್ಸ್ಟಾಲ್ಮೆಂಟಲ್ಲಿ ಕೊಟ್ಕೊಂಡು ಹೋಗು. ನಿನ್ನ ದುಡ್ಡು ಹಂಗೆ ಇರ್ತದೆ, ಸಾಲ ತೀರಿಸ್ದಂಗೂ ಇರ್ತದೆ, ನಿನ್ನ ಜೀವನನೂ ಕೂಡ ಅದ್ರಲ್ಲಿ ನಡೀತದೆ. ನೀನೇನು ಸಪ್ರೇಟಾಗಿ ಕೆಲಸ ಮಾಡೋದು ಬೇಕಾಗಿಲ್ಲ. ಆದರೂ ಏನೋ ಡಾಟಾ ಎಂಟ್ರಿ ಅವು ಇವು ಮಾಡ್ತಾನೆ. ಮನೆ ಮಾರಿದ್ದು ಒಂದು ಸ್ವಲ್ಪ ಒಂದು 2 ಲಕ್ಷ 3 ಲಕ್ಷ ಉಳೀತದೆ ಲಾಸ್ಟಲ್ಲಿ. ಆ ಉಳಿದಿರೋ ದುಡ್ಡನ್ನು ಬೇಕಾದ್ರೆ ಏನೋ ಒಂದು ಬಿಸ್ನೆಸ್ ಮಾಡ್ಕೊಂಡು ಹೋಗು. ಅದೆಲ್ಲ ಆಯಿತು. ಹೆಂಗೋ ಒಂದು ದೇವ್ರ ದಯದಿಂದ ಮನೆ ಸೇಲ್ ಆಯಿತು. ನಾನು ಹೇಳ್ದಂಗೆಲ್ಲ ಒಂದು ಪ್ಲ್ಯಾನ್ ಆಯಿತು, ಅಗ್ರಿಮೆಂಟ್ ಆಯಿತು, ಎಲ್ಲ ಮಾಡಿಸ್ಕೊಂಡು ಈಗ ಈ ತಿಂಗಳಿಂದ ಶುರು ಆಯಿತು. ಆಲ್ರೆಡಿ ಬಂತು, 3 ವಾರದ್ದು 40-40 ಸಾವಿರ ರೂಪಾಯಿ ಬಂದ್ಬಿಡ್ತು. ಈಗ 72,000 ರೂಪಾಯಿ ನೆಕ್ಸ್ಟ್ ವೀಕಲ್ಲಿ ಬರ್ತದೆ, ಪ್ಲಸ್ 40,000 ಬರ್ತದೆ. ಅಂದರೆ 1,60,000 ಪ್ಲಸ್ 72,000, 2.5 ಲಕ್ಷ ಹೆಚ್ಚು ಕಡಿಮೆ. 2.5 ಲಕ್ಷ ಹೆಂಗೆ ಜೀವನ ಮಾಡ್ಬೋದು? ಅತ್ಯದ್ಭುತವಾಗಿ ಜೀವನ ಮಾಡೋದು. ಮೂಲಧನ ಹಂಗೆ ಇದೆ. 5 ವರ್ಷ ಬಿಟ್ಟರು 90 ಆಗ್ತದೆ, 10 ವರ್ಷ ಬಿಟ್ಬಿಟ್ರೆ ಅದು 1.20 ಆಗುತ್ತೆ. ಸೊ ಈ ರೀತಿ ಒಂದೇ ಒಂದು ಸಣ್ಣ ಡೈವರ್ಷನ್, ಸಣ್ಣದೊಂದು ಡೈವರ್ಷನ್, ಅದೊಂದು ಪ್ಲ್ಯಾನ್, ಯುಕ್ತಿ ಅಂತ ಕರ್ಕೊಳ್ಳಿ, ಐಡಿಯಾ. ಎಂಥ ಅದ್ಭುತವಾದ ಐಡಿಯಾ. ಈ ಬಾಟ್ಲ್ ಇದೆಯಲ್ಲ, 1 ಲೀಟ್ರ್ ಬಾಟ್ಲ್ ತಗೊಂಡು ನೀವೆಲ್ಲ ಯೂಟ್ಯೂಬಲ್ಲಿ ನೋಡಿರ್ತೀರ ಅನ್ಸುತ್ತೆ. ಸೊ ಅದನ್ನು ಹಿಂಗೆ ಬಗ್ಸಿದ್ರೆ ದಡ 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 ಅಂತ 25 ಸೆಕೆಂಡಲ್ಲಿ 1 ಲೀಟರ್ ಬಾಟ್ಲ್ ನೀರೆಲ್ಲ ಕೆಳಗೆ ಬರ್ತದೆ. ಅದನ್ನು ಕರೆಕ್ಟಾಗಿ ಈ ಬಾಟ್ಲಲ್ಲಿ ಏರಿರಬೇಕು, ಹಂಗೆ ನೋಡ್ಕೊಂಡು ಬಗ್ಸಿದ್ರೆ 20 ಸೆಕೆಂಡಲ್ಲಿ ಬರ್ತದೆ. ಇನ್ನೂ ನಿಮಗೆ ಜಲ್ದಿ ಬೇಕು ಅಂದರೆ ಹಿಂಗೆ ಹಿಂಗೆ ತಿರುಗಿಸ್ಬಿಡಿ, ತಿರುಗಿಸ್ಬಿಟ್ಟು ಕ್ಯಾಪ್ ಲೂಸ್ ಮಾಡಿಬಿಡಿ, ಅದು ನಿಮಗೆ ಕೇವಲ 13-14 ಸೆಕೆಂಡಲ್ಲಿ ಪೂರ್ತಿ ನೀರು ಬಂದ್ಬಿಡ್ತದೆ. ಅದಕ್ಕಿಂತನೂ ಇನ್ನೂ ಜಲ್ದಿ ಬೇಕು ಅಂದರೆ ಇಲ್ಲೊಂದು ಸಣ್ಣದೊಂದು ಸ್ಟ್ರಾ ಹಾಕ್ಬಿಡಿ ಏರ್ ಪಾಸ್ ಆಗೋದಕ್ಕೆ. ಈಗ ಬಗ್ಸಿ 7-8 ಸೆಕೆಂಡಲ್ಲಿ ಎಲ್ಲ ನೀರು ಬಂದ್ಬಿಡ್ತದೆ. ಅಂದರೆ ಒಂದು ಬಾಟ್ಲ ನೀರನ್ನು ಇನ್ನೊಂದು ಕಡೆ ಟ್ರಾನ್ಸ್ಫರ್ ಮಾಡೋದಕ್ಕೆ 4-5 ಥರ ಪರಿಹಾರಗಳು. ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವೇನೋ ಮಾಡಬೇಕು ಅನ್ಕೊಂಡಿರ್ತೀರಲ್ಲ, ಅದು ನಿಮ್ಮ ತಲೆಯಲ್ಲಿರುವಂಥ ಒಂದೇ ಒಂದು ಆಲೋಚನೆ. ಅದೇ ಆಲೋಚನೆಯನ್ನು ಈ 25 ಸೆಕೆಂಡಿಂದ 20 ಸೆಕೆಂಡು, 20 ಸೆಕೆಂಡಿಂದ 15 ಸೆಕೆಂಡು, 15 ಸೆಕೆಂಡಿಂದ 10 ಸೆಕೆಂಡು, ಒಂದೇ ಕ್ರಿಯೆ, ಒಂದೇ ಕೆಲಸ. ಆದರೆ ಮಾಡುವ ವಿಧಾನವನ್ನು ನಾವು ಬದಲಾಯಿಸಿದ್ರೆ ಅದರಿಂದ ಬರುವಂತಹ ಫಲಿತಾಂಶ ಇದೆಯಲ್ಲ, ಇದು ಎಕ್ಸ್ಟ್ರಾರ್ಡಿನರಿ, ಅದ್ಭುತವಾಗಿ ನಾವು ಇದನ್ನೆಲ್ಲ ನೋಡ್ಬೋದು. ಆ ರೀತಿ ನಿಮ್ಮ ಜೀವನದಲ್ಲಿ ನಿಮಗೆ ಒಂದು ಐಡಿಯಾಗಳು ಗೊತ್ತು. ನನಗೆ 21 ವರ್ಷ ಎಕ್ಸ್ಪೀರಿಯನ್ಸ್ ಇರೋದ್ರಿಂದ ಇಡೀ ಜೀವನದ ಎಲ್ಲ ಆಯಾಮಗಳು, ಎಲ್ಲ ಮಜಲುಗಳು, ಎಲ್ಲ ಸ್ತರಗಳನ್ನು ಒಂದು ವರ್ಷಕ್ಕೆ 1,000 ಕನ್ಸಲ್ಟೇಷನ್ ಅಂದರೂ ಕೂಡ 21 ವರ್ಷದಲ್ಲಿ 21,000 ಕನ್ಸಲ್ಟೇಷನ್, ಚಿತ್ರವಾಗಿರುವ, ವಿಭಿನ್ನವಾಗಿರುವ, ವಿಶೇಷವಾಗಿರುವ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿದ್ದೀನಿ, ಮಾರ್ಗದರ್ಶನ ನೀಡಿದ್ದೀನಿ. ಆದ್ದರಿಂದ ನಿಮಗೆ ಯಾರಿಗಾದ್ರೂ ಏನಾದರೂ ಪ್ರಶ್ನೆಗಳಿದ್ದರೆ ನೀವು ಕೇಳ್ಬೋದು. ಮತ್ತೆ ತಿರ್ಗಾ ಲಾಸ್ಟ್ ಟೈಮಲ್ಲಿ ಮೆಸೇಜ್ಗಳು ಬರ್ತಾನೆ ಇತ್ತು, ಯಾಕೆ ಗುರುಜಿ ಪ್ರಶ್ನೆ ಕೇಳಕ್ಕೆ ಬಿಡ್ತಾ ಇಲ್ಲ, ಅವಕಾಶ ಮಾಡಿಕೊಡಿ ಅಂತ. ಸುಮ್ಮನೆ ಹೊಗಳಂಗಿದ್ರೆ ದಯವಿಟ್ಟು ಮಾಡಬೇಡಿ. ಯಾರಿಗಾದ್ರೂ ಏನೋ ಪ್ರಶ್ನೆಗಳಿದ್ರೆ ಕೇಳಿ, ನಾನು ನೀವು ಕೇಳೋ ಪ್ರಶ್ನೆಗೆ ಉತ್ತರ ಕೊಡ್ತೀನಿ.